ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಇವತ್ತು ಸಂಡೇ ಸಂಡೇ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಏನು ಕೆಲಸ ಏನು ಅಂತೆಲ್ಲ ಮುಂದೆ ಹಾಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಅಕ್ಕ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಲ್ರೆಡಿ ಸಂಜೆನೇ ಆಗಿಬಿಟ್ಟಿತ್ತು. ಒಂದು ಸಂಜೆ ಅಂದರೆ ಇನ್ನೂ ಒಂದು ಮೂರು ಗಂಟೆ ಆಗಿತ್ತು. ಹಸ್ಬೆಂಡು ಬೆಳಗ್ಗೆಯಿಂದ ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ವಿ. ಸಂಜೆ ಸ್ವಲ್ಪ ಹೋಗ್ಬಿಟ್ಟು ಬರೋಣ ಬಾ ಹೊರಗಡೆ ಅಂತ ಹೇಳಿರು. ಸರಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನನಗೆ ಪ್ರತಿ ವರ್ಷ ಒಂದೇನಾದರೂ ಸೇವಿಂಗ್ಸ್ ಮಾಡಬೇಕು ಅನ್ನೋ ಆಸೆ, ಚಿಕ್ಕ ಪುಟ್ಟ ಸೇವಿಂಗ್ಸು ನಂದು ಅಂತ ಮಾಡೋ ಆಸೆ ನನಗೆ. ಹಾಗಾಗಿ ನಾನು ಪ್ರತಿ ವರ್ಷ ಏನರ ಮೇಲೆ ಸೇವಿಂಗ್ಸ್ ಮಾಡ್ತೀನಿ ಅಂದರೆ ಗೋಲ್ಡ್ ಮೇಲೆ ಸೇವ್ ಮಾಡ್ತೀನಿ. ನನ್ನ ಖರ್ಚು ಎಲ್ಲ ಒಂದು ಲಿಮಿಟ್ ಮಾಡಿಕೊಂಡು, ಯಾಕೆಂದರೆ ಹಾಗೆ ಸೇ ಸೇವಿಂಗ್ಸ್ ಮಾಡೋದಕ್ಕಾಗೋದಿಲ್ಲ. ಈ ಥರ ಒಂದು ಏನಾದರೂ ಪ್ಲ್ಯಾನ್ ಇತ್ತು ಅಂದರೆ ಸೇವಿಂಗ್ಸ್ ಮಾಡ್ಬೋದು, ಇಲ್ಲಾಂದರೆ ಖರ್ಚು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಪ್ಲ್ಯಾನ್ ಮಾಡಿಕೊಂಡು ಅದರಲ್ಲೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತೇಳ್ಬಿಟ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಆಲ್ರೆಡಿ ಒಂದು ತ್ರೀ ಇಯರ್ಸಿಂದನೂ ಕೂಡ ಅಷ್ಟೇ, ಏನಾದರೂ ಒಂದು ನನಗೆ ಎಷ್ಟಾಗುತ್ತೆ ಅಷ್ಟು ಸೇವ್ ಮಾಡಿಬಿಟ್ಟು ಒಂದೇನಾದರೂ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ನಾನು ಪ್ಲ್ಯಾನ್ ಮಾಡ್ತೀನಿ. ಈ ವರ್ಷ ಕೂಡ ಅಷ್ಟೇ ಒಂದು ಚೀಟಿ ಹಾಕಿದ್ದೆ ಲಲಿತಾ ಜ್ಯುವೆಲ್ಲರಿಲಿ. ನಾನು ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಆಲ್ರೆಡಿ. ಈ ವರ್ಷ ಕೂಡ ಒಂದು ಫೈವ್ ತೌಸಂಡ್ ಅಮೌಂಟ್ ಕಟ್ಟೋದು ಚೀಟಿ ಹಾಕ್ಕೊಂಡಿದ್ದೆ. ಬಟ್ ಈ ಸರಿ ನಾನು ಕಟ್ಟೋದಕ್ಕಾಗಲಿಲ್ಲ, ಯಾಕೆಂದರೆ ನಾನು ಕನ್ಸೀವ್ ಆಗಿರೋದ್ರಿಂದ ಹಸ್ಬೆಂಡೇ ಕಟ್ಟಿರು. ಹಾಗಾಗಿ ಅದು ಚೀಟಿ ಮೆಚುರಿಟಿ ಆಯಿತು. ಲೆವೆನ್ ಮಂತ್ಸ್ದೊಂದು ಪ್ಲ್ಯಾನು. ಇದ್ರದ್ದು ಪ್ಲ್ಯಾನ್ ಫುಲ್ ಡೀಟೇಲ್ಸ್ ಬೇಕಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಬೇಕು ಅಂದರು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದು ಟೋಟಲ್ ಬಂದು ಒಂದು ಸೆವೆನ್ ಗ್ರಾಮ್ ಬಂದಿತ್ತು ಗೋಲ್ಡು. ಫೈವ್ ತೌಸಂಡು ಮಂತ್ಲಿ ಕಟ್ಟೋದು. ಟೋಟಲ್ ಗೋಲ್ಡ್ ಬಂದು ನಮಗೆ ಸೆವೆನ್ ಗ್ರಾಮ್ ಬಂದಿತ್ತು. ಹಾಗಾಗಿ ಏನು ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ನನಗೆ ಈ ಥರ ಏನಾದ್ರು ಒಂದು ಚಿಕ್ಕದಾಗಿ ನಕ್ಲೆಸ್ ಏನಾದರೂ ತೊಗೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ನನ್ನ ಒಂದು ಅಮೌಂಟ್ಗೆ ಏನು ಬಂದಿದೆ ಸೆವೆನ್ ತೌಸಂಡು ಸೆವೆನ್ ಗ್ರಾಮು, ಅದಕ್ಕೆ ಈ ಥರದ್ದೆಲ್ಲ ಸ್ವಲ್ಪ ಬರೋದು ಕಷ್ಟ ಇದೆ. ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಹಾಕಿ ತೊಗೊಳೋದಕ್ಕೂ ಕೂಡ ಈಗ ನಾ ಅಮೌಂಟೆಲ್ಲ ಇಲ್ಲ ಸದ್ಯಕ್ಕೆ. ಹಸ್ಬೆಂಡ್ ಏನಾದರೂ ಕೊಡ್ಸಿದ್ರೆ ಕೊಡಿಸ್ಬೋದು. ಸರಿ ನೋಡೋಣ ಅಂತ ನೋಡ್ತಾ ಇದ್ದೆ. ಹಾಗೆ ರೀಸೆಂಟಾಗಿ ಒಂದು ನಾನು ರಿಂಗ್ ತೊಗೊಂಡಿದ್ದೆ, ಹಸ್ಬೆಂಡೇ ಕೊಡಿಸಿದ್ರು. ಹಾಗಾಗಿ ಅವರು ನಾನು ರಿಂಗ್ ತೊಗೋಬೇಕು, ನಾನು ನಿಮಗೆ ತೊಗೊತೀನಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಕೆಲವೊಂದು ನೋಡೋಣ, ಕಡಿಮೆ ವೆಯ್ಟಲ್ಲಿ ನಕ್ಲೆಸ್ ಏನಾದರೂ ಇದೆಯೇನೋ ಅಂತೇಳ್ಬಿಟ್ಟು ಹೋಗಿ ನೋಡ್ತಾ ಇದ್ದೆ. ತುಂಬ ಜನ ಇದ್ದರು, ಹಾಗಾಗಿ ಜಾಸ್ತಿ ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕೆ ಹೋಗಲಿಲ್ಲ, ಬೇಗನೆ ರಿಟರ್ನ್ ಬಂದ್ವಿ. ಹಾಗೆ ಮಳೆ ಮೋಡ ಕೂಡ ಆಗಿಬಿಟ್ಟಿತ್ತು, ಹಾಗಾಗಿ ಬೇಗ ಮನೆಗೆ ಬಂದ್ವಿ. ಹಾಗೆ ಕೆಲವೊಂದೆಲ್ಲ ಕಡಿಮೆ ವೆಯ್ಟಲ್ಲಿರೋ ಅಂಥ ಕಲೆಕ್ಷನ್ಸ್ ಎಲ್ಲ ನೋಡಿದೆ. ನನಗಿದು ಪೂರ್ತಿ ಸೆಟ್ಟು ತುಂಬ ಇಷ್ಟ ಆಯಿತು. ಹಾಗೆ ಇವು ಕೂಡ ಕೆಲವೊಂದೆಲ್ಲ ಫಿಫ್ಟೀನು ಏಯ್ಟೀನು ಈ ಥರ ಕೆ ಕಡಿಮೆ ಗ್ರಾಮ್ಸಲ್ಲಿ ಇದ್ವು, ಟ್ವೆಲ್ ಗ್ರಾಮು ಹಿಂಗೆಲ್ಲ. ಹಾಗಾಗಿ ಅವ್ರು ನಾನೊಂದು ಫಿಫ್ಟೀನ್ ಗ್ರಾಮ್ ಒಳಗಡೆ ತೋರಿಸಿ ಅಂತ ಅಂದೆ. ಇದು ಬಂದು ಟ್ವೆಲ್ ಗ್ರಾಮ್ ಏನೋ ಇತ್ತು, ತುಂಬ ಚೆನ್ನಾಗಿತ್ತು. ಬಟ್ ನನಗಿಷ್ಟು ಕಡಿಮೆ ಗ್ರಾಮ್ಗೆಲ್ಲ ತೊಗೊಳಕ್ಕೆ ಇಷ್ಟ ಆಗೋದಿಲ್ಲ, ಯಾಕೆಂದರೆ ತುಂಬಾ ಲೈಟ್ ವೆಯ್ಟಾಗಿ ಅವನ್ನ ಕ್ಯಾರಿ ಮಾಡಬೇಕು. ಇಲ್ಲಾಂದರೆ ಮತ್ತೇನಾದರೂ ಕಟ್ಟೋದು ಈ ಕಟ್ಟಾಗೋದು ಈ ಥರ ಆಯಿತು ಅಂದರೆ ಸುಮ್ಮನೆ ವೇಸ್ಟ್ ಅಲ್ವಾ. ಹಾಗಾಗಿ ನನಗೆ ತೊಗೊಂಡ್ರೆ ಚೆನ್ನಾಗಿರೋದು ಸ್ವಲ್ಪ ತೊಗೋಬೇಕು ಅಂತ ಆಸೆ. ಹಾಗಾಗಿ ನಾನು ಹಸ್ಬೆಂಡ್ನ ಕೇಳ್ತಾ ಇದ್ದೆ, ನೋಡೋಣ ಕೊಡಿಸಿ ಅಂತ. ಈಗ ರೀಸೆಂಟಾಗಿ ವಾಷಿಂಗ್ ಮಿಷಿನ್ ಬೇರೆ ಕೊಡಿಸಿದ್ದಾರೆ. ಮತ್ತು ಅವ್ರಿಗೂ ಕೂಡ ಜಾಸ್ತಿ ಹೊರೆ ಆಗುತ್ತೆ. ಹಾಗಾಗಿ ನಾನು ಸರಿ ಬೇಡ ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಕೆಲವೊಂದು ಡಿಸೈನ್ಸ್ ಎಲ್ಲ ನೋಡಿಕೊಂಡು ಬಂದೆ. ಸದ್ಯಕ್ಕೇನು ತೊಗೊಂಡು ಬಂದಿಲ್ಲ, ಇನ್ನು ನೆಕ್ಸ್ಟ್ ಹೋದಾಗ ತೊಗೊಂಡಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈಗ ಆಷಾಢ ಸೇಲ್ ಇತ್ತಲ್ವ, ಆಸ್ ಆಷಾಢ ಅಲ್ವಾ, ಹಾಗಾಗಿ ಸ್ವಲ್ಪ ಪ್ರೈಸ್ ಕೂಡ ಕಡಿಮೆ ಆಗಿದೆ. ಹಾಗೆ ಕೆಲವೊಂದು ಒಡವೆ ಮೇಲೆಲ್ಲ ತುಂಬಾ ಕಡಿಮೆ ವೇಸ್ಟೇಜಲ್ಲಿ ಇದೆ. ಮೇಕಿಂಗ್ ಇರೋದಿಲ್ಲ ಲಲಿತಾದಲ್ಲಿ, ವೇಸ್ಟೇಜ್ ಮಾತ್ರ ಇರುತ್ತೆ. ವೇಸ್ಟೇಜು ಕೂಡ ಅಷ್ಟೇ ಒನ್ ಪರ್ಸೆಂಟು ನಾ ಫೋರು ತ್ರೀ ಈ ಥರ ಎಲ್ಲ ಹಾಕಿದ್ದಾರೆ. ಕೆಲವೊಂದು ಚೈನು ಈ ಥರದ್ರ ಮೇಲೆಲ್ಲ ತುಂಬಾ ಕಡಿಮೆ ವೇಸ್ಟೇಜ್ ಹಾಕಿದ್ದಾರೆ.
ಸ್ನೇಹಿತರೆ, welcome to my channel. ಇವತ್ತು ಮಹಾಲಕ್ಷ್ಮಿ ಕೆಲಸ ಇತ್ತು, ಹೋಗಿದ್ದು ಬಂದ್ವಿ.
ಯಾರಾದರೂ ಪರ್ಚೇಸ್ ಮಾಡೋ ಅಂಥವ್ರು ಮಾಡ್ಬೋದು.
ಬಂದು ಹೊರಗಡೆ ಎಲ್ಲ ಮಳೆ ಇತ್ತು, ಇನ್ನು ಮನೆಗೆ ಬಂದು ಸ್ವಲ್ಪ ಪುರಿ ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ಹಾಗೆ ಮನೆಗೆ ಬಂದ್ವಿ, ಮಳೆ ಕೂಡ ಬರ್ತಾ ಇತ್ತು, ಚಿಕ್ಕದಾಗಿ ಹನಿ ಬೀಳ್ತಾ ಇತ್ತು. ಹಾಗೆ ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ಹಸ್ಬೆಂಡ್ನ ಪುರಿ ತೊಗೊಬರೋದಕ್ಕೆ ಅಂತ ಕಳಿಸ್ದೆ ಹೊರ್ಗಡೆ.
ಯಾವ ರೀತಿ ಮಾಡೋದು ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ.
ಇಲ್ಲಿ ಪುರಿ ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಪುರಿ ಒಗ್ಗರಣೆನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹಾಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪುರಿ ಒಗ್ಗರಣೆ ಮಾಡೋದಕ್ಕೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿನ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಕಡಲೆ ಬೀಜ ಮತ್ತು ಕಡಲೆ ಪಪ್ಪು ಕೂಡ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಉಪ್ಪು ಕೂಡ ತೊಗೊಂಡಿದ್ದೀನಿ. ಹಾಗೆ ಶ್ರೀ ಬಾಲಾಜಿ ಅಂತ ಬ್ರ್ಯಾಂಡ್ ಇದು. ಇದನ್ನು ನಮ್ಮ ಕಡೆ ಏನು ಅಂದರೆ ನಾವು ಇದನ್ನು ತುಮಕೂರು ಪುರಿ ಅಂತ ಕರಿತೀವಿ. ಈ ಥರ ಪುರಿ ಕೂಡ ತೊಗೊಂಡಿದ್ದೀನಿ. ಇನ್ನೊಂದು ಒಂಥರ ಒಳಗಡೆ ಸಾಫ್ಟಾಗಿರೋದು ಇನ್ನೊಂದು ಥರ ಬರುತ್ತೆ. ಇದು ಗಟ್ಟಿ ಪುರಿ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ದೊಡ್ಡ ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲು ಅಂದರೆ ನೀವು ಎಷ್ಟು ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಕಡಲೆ ಬೀಜ ಎಲ್ಲ ಕರಿಯೋದಕ್ಕೆ ಬೇಕಲ್ವ, ಹಾಗಾಗಿ ಸ್ವಲ್ಪ ತುಂಬ ಜಾಸ್ತಿ ಏನು ಹಾಕ್ತಾಯಿಲ್ಲ ನಾನು, ಸ್ವಲ್ಪನೇ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಎಲ್ಲ ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಆಯಿಲು ಬಿಸಿ ಆದಮೇಲೆ ಕಡಲೆ ಬೀಜನ ಚೆನ್ನಾಗಿ ಇದರಲ್ಲಿ ನಾವು ತೇಲಿಸ್ಕೋಬೇಕಾಗುತ್ತೆ. ಕಡಲೆ ಬೀಜ ಚೆನ್ನಾಗಿ ಆಗಬೇಕು. ಕಡಿಮೆ ಉರಿಲಿ ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಇಟ್ಟರೆ ಏನಾಗುತ್ತೆ ಅಂದರೆ ಬೇಗ ಸೀದೋಗುತ್ತೆ. ಹಾಗಾಗಿ ಕಡಿಮೆ ಉರಿಲೇ ಚೆನ್ನಾಗಿ ಫ್ರೈ ಆಗೋ ರೀತಿ ಮಾಡ್ಕೊಳ್ಳಿ ಕಡಲೆ ಬೀಜನ ಮೊದಲು. ಅದು ಸೌಂಡ್ ಆಗ್ತಾ ಇರುತ್ತೆ, ಚಟಪಟ ಅಂತ ಸಿಡಿ ಸೌಂಡ್ ಬರುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಅದನ್ನು ನೋಡಿಕೊಂಡು ನೆಕ್ಸ್ಟ್ ಇದಕ್ಕೆ ಸ್ವಲ್ಪನೇ ಸಾಸಿವೆ ಕೂಡ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಆದಮೇಲೆ ಇದಕ್ಕೆ ಜಜ್ಜಿಟ್ಟಿರೋ ಅಂಥ ಬೆಳ್ಳುಳ್ಳಿ ಏನಿತ್ತಲ್ವ, ಇನ್ನು ನೀವು ಸಿಪ್ಪೆ ತೆಗೆದೇ ಕೂಡ ಹಾಕ್ಕೋಬೋದು, ಇಲ್ಲ ಸಪ್ ಸಿಪ್ಪೆ ತೆಗೆದ್ಬಿಟ್ಟು ಕೂಡ ನೀವು ಅದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಹಾಕಿದ್ರೆ ಅದು ರುಚಿ ಚೆನ್ನಾಗಿ ಬರುತ್ತೆ. ಹಾಗೆ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಬೇಕು. ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಕೂಡ ಎರಡು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದು ಎಣ್ಣೆಗೆ ಫ್ರೈ ಆಗಿರುತ್ತಲ್ಲ, ಅದನ್ನು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಇದು ಕರಿಬೇವು ಏನು ಹಾಕಿದ್ದೀನಲ್ವ ಅದು ಕೂಡ ಅಷ್ಟೇ ಚೆನ್ನಾಗಿ ಚಿಟಪಿಟ ಅಂತ ಸಿಡಿಯುತ್ತೆ, ಅದು ಚೆನ್ನಾಗಿ ಅದು ಕೂಡ ಫ್ರೈ ಆಗಬೇಕು. ಸಂಜೆ ಟೈಮೆಲ್ಲ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಒಳ್ಳೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಮನೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಈಗ ಪ್ರೆಗ್ನೆನ್ಸಿಲಿ ಹೊರಗಡೆ ಫುಡ್ ಜಾಸ್ತಿ ಏನು ತಿನ್ನಬಾರ್ದು ಅಂತ ಫುಲ್ ಅವಾಯ್ಡ್ ಮಾಡಿದ್ದೀನಿ. ಏಕೆಂದರೆ ಬಿ ಪಿ ಶುಗರ್ ಇವೆಲ್ಲನೂ ಜಾಸ್ತಿನೇ ಆಗುತ್ತೆ, ಅದರಲ್ಲೂ ಓವರ್ ವೆಯ್ಟ್ ಇದ್ರಂತೂ ಇನ್ನೂ ಬೇಗನೆ ಅವೆಲ್ಲ ಅಟ್ಯಾಕ್ ಆಗುತ್ತಲ್ಲ. ಹಾಗಾಗಿ ನಾನಂತೂ ಫುಲ್ ಕಂಟ್ರೋಲ್ ಮಾಡಿದ್ದೀನಿ. ಹಾಗಾಗಿ ನನಗೆ ಏನು ಬೇಕು ಅಂತ ಅನಿಸುತ್ತೆ ಅದನ್ನು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ.
ಈ ಥರ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಸೇಫಾಗಿ ನಮ್ಮ ಒಂದು ಪ್ರೆಗ್ನೆನ್ಸಿ ಜರ್ನಿನ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಆಲ್ರೆಡಿ ಇನ್ನೊಂದು ಟೂ ಮಂತ್ಸು ಚೆನ್ನಾಗಿದ್ದರೆ ಸಾಕು ನನಗೆ, ಯಾವುದೇ ಪ್ರಾಬ್ಲಮ್ ಇಲ್ದಂಗೆ ಹೆಲ್ತಿಯಾಗಿ ಈ ಪ್ರೆಗ್ನೆನ್ಸಿ ಜರ್ನಿ ಏನಿರುತ್ತೆ ಅದನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿದೆ. ನೆಕ್ಸ್ಟು ನೋಡಿ, ಇದೆಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಕೊಬ್ಬರಿನ ಚ ಈ ಥರ ಸ್ಲೈಸ್ ಥರ ಮಾಡಿ ಹಚ್ಚಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಎಣ್ಣೆಗೇ ಫ್ರೈ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಜಾಸ್ತಿ ಹಾಕೋದಿಲ್ಲ ಯಾರೂ, ಬಟ್ ಅದು ಹಾಕ್ಕೊಳ್ಳೋದ್ರಿಂದ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಇಷ್ಟ, ಹಾಗಾಗಿ ನಾನು ಚಿಕ್ಕದಾಗಿ ಸ್ಲೈಸಾಗಿ ಕೊಬ್ಬರಿ ಕೂಡ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಎಣ್ಣೆಗೇ ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟು ನೋಡಿ, ಕೊಬ್ಬರಿ ಕೂಡ ಆಲ್ಮೋಸ್ಟು ಫ್ರೈ ಆಗಿದೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಕಲರ್ಗೋಸ್ಕರ ಅರಿಶಿಣದ ಪುಡಿನ ಹಾಕ್ಕೊಳ್ಳೋದು, ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡೋದು, ಬಟ್ ಸ್ವಲ್ಪ ಹಾಕಿರೇನೆ ಅದು ಕಲರ್ ಬರೋದು ಚೆನ್ನಾಗಿರುತ್ತೆ. ಹಾಗೆ ಉಪ್ಪನ್ನ ಸ್ವಲ್ಪನೇ ಹಾಕ್ಕೊಳ್ಳಿ ಉಪ್ಪು, ಯಾಕೆಂದರೆ ಪುರಿ ಏನಿರುತ್ತಲ್ವ ಕಡಲೆಪುರಿ, ಅದರಲ್ಲಿ ಉಪ್ಪು ಇರುತ್ತೆ, ಹಾಗಾಗಿ ಸ್ವಲ್ಪನೇ ನೋಡ್ಕೊಂಡು ಹಾಕ್ಕೋಬೇಕು. ಉಪ್ಪು ಜಾಸ್ತಿ ಆಯಿತು ಅಂದರೆ ಮತ್ತೆ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಒಗ್ಗರಣೆ ಕಡಲೆ ಬೀಜ ಕೊಬ್ಬರಿ ಇದಕ್ಕೆಲ್ಲ ಆಗಂಗೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಉಪ್ಪೆಲ್ಲ ಹಾಕ್ಕೊಂಡು ಕೂಡ ಅಷ್ಟೇ ಅರಿಶಿಣದ ಪುಡಿ ಉಪ್ಪೆಲ್ಲ ಹಾಕಿದ್ದೀನಲ್ಲ, ಇದು ಕೂಡ ಚೆನ್ನಾಗಿ ಸ್ವಲ್ಪ ಹೊತ್ತು ಹಾಗೆ ಕೈ ಆಡಿಸ್ಬಿಟ್ಟು ಇದೆಲ್ಲನೂ ಈಗ ರೆಡಿ ಆಗಿದೆ. ನೆಕ್ಸ್ಟು ಕಡಲೆಪಪ್ಪು ಇಟ್ಕೊಂಡಿರ್ತೀವಲ್ವ, ಕಡಲೆಪಪ್ಪು ಕೂಡ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹಾಗೆ ಬಾಡಿಸ್ಕೋಬೇಕು. ಕಡಲೆಪಪ್ಪು ಏನು ತೇಲ್ಸೋ ಅವಶ್ಯಕತೆ ಇರೋದಿಲ್ಲ, ಸುಮ್ಮನೆ ಹಾಗೆ ಸ್ವಲ್ಪ ಅದು ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಈಗ ಇದೆಲ್ಲನೂ ರೆಡಿ ಆಯಿತು. ಹಾಗೆ ನೀವು ಕಡಲೆಪುರಿ ಏನಿರುತ್ತಲ್ವ ಅದನ್ನು ಒಂದ್ಸರಿ ಕ್ಲೀನ್ ಮಾಡ್ಕೋಬೇಕು. ಯಾಕೆಂದರೆ ಅದರಲ್ಲೂ ಕೂಡ ಧೂಳು ಮತ್ತು ಏನಾದರೂ ಸ್ವಲ್ಪ ಬತ್ತದೆಲ್ಲ ಇರುತ್ತೆ, ನೋಡಿಕೊಂಡು ಅದನ್ನು ಕೂಡ ಅಷ್ಟೇ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮೊದಲು ಕ್ಲೀನ್ ಮಾಡಿಕೊಂಡು ಇದು ಒಗ್ಗರಣೆ ಎಲ್ಲ ಆಯ್ತಲ್ವ, ಇದಕ್ಕೆ ಕಡಲೆಪುರಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ನೋಡಿ, ಇದು ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಇದನ್ನು ನಾನು ಕೆಳಗಡೆ ತೆಗ್ದಿಟ್ಟಿದ್ದೀನಿ, ಯಾಕೆಂದರೆ ಅಲ್ಲೇ ನಾವು ಪುರಿನ ಹಾಕಿ ಮಿಕ್ಸ್ ಮಾಡೋದಕ್ಕಾಗೋದಿಲ್ಲ ಅಂತ ಕೆಳಗಡೆ ತೆಗ್ದಿಟ್ಕೊಂಡು ನೋಡಿ ಈ ರೀತಿ ಕಡಲೆಪುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ನ ಕೊಡಬೇಕು. ಇದಕ್ಕೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ನಾನಿನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನೀಟಾಗಿ ಅದನ್ನು ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಇನ್ನೂ ಬೇಕು ಅಂದರೆ ಕಡಲೆನ ಕಡಲೆ ಪಪ್ಪನ್ನ ಮಿಕ್ಸಿಗೆ ಆಡ್ಬಿಟ್ಟು ಕೂಡ ಹಾಕ್ಕೊತಾರೆ. ಕೆಲವೊಬ್ಬರು ಮಂಡಕ್ಕಿ ಎಲ್ಲ ಮಾಡ್ತಾರಲ್ಲ, ಅವ್ರು ಆ ಥರ ಕೂಡ ಮಾಡ್ತಾರೆ. ಬಟ್ ನಮ್ಮ ಕಡೆ ನಾವು ಇದೇ ರೀತಿಯೇ ಮಾಡೋದು. ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಎಲ್ಲಾದರೂ ಹೊರ್ಗಡೆ ಟ್ರಿಪ್ಪೆಲ್ಲ ಹೋಗ್ತೀವಿ ಅಂದರೆ ಈ ಥರ ಮಾಡ್ಕೊಂಡೋದ್ರೆ ಒಂಥರ ಟೈಮ್ ಪಾಸ್ಗೆ ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲನೂ, ಅದರಲ್ಲೂ ನಮ್ಮ ದೊಡ್ಡಮ್ಮ ಮನೇಲಂತೂ ತುಂಬ ಸರಿ ನಮ್ಮ ದೊಡ್ಡಮ್ಮ ಈ ಥರ ಮಾಡಿ ಇಟ್ಟಿರೋರು ಯಾವಾಗಲೂ ಸ್ಟಾಕು. ಯಾಕೆಂದರೆ ಮಕ್ಕಳಿರೋ ಮನೇಲಿ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಾ ಇರ್ತಾರಲ್ವ ಮಕ್ಕಳು ತಿನ್ನೋದಕ್ಕೆ, ಹಾಗಾಗಿ ಈ ರೀತಿ ಮಾಡಿಟ್ಬಿಟ್ರೆ ತುಂಬ ಜಾಸ್ತಿನೂ ತಿಂದರೆ ಇದು ಪುರಿ ಎಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರೆ. ಸ್ವಲ್ಪ ಟೀ ಕಾಫಿ ಜೊತೆ ಕೂಡ ಸಂಜೆ ಸ್ನ್ಯಾಕ್ಸ್ಗೆ ಸ್ವಲ್ಪ ಸ್ವಲ್ಪ ತಿನ್ಬೋದು. ನಮ್ಮ ಮನೇಲಂತೂ ಮಾಡಿಟ್ಟು ತ್ರೀ ಡೇಸ್ಗೆಲ್ಲ ಕಂಪ್ಲೀ ಖಾಲಿನೇ ಆಗೋಯ್ತು. ಹಾಗೆ ನಮ್ಮ ಅತ್ತೆ ಕೂಡ ಅಷ್ಟೇ, ನಮ್ಮ ಅತ್ತೆ ಮನೆಯಲ್ಲೂ ಕೂಡ ಅಷ್ಟೇ, ಅತ್ತೆ ಯಾವಾಗಲೂ ಮಾಡಿ ಸ್ಟಾಕ್ ಇಟ್ಟಿರ್ತಾರೆ. ಕಡಲೆ ಬೀಜದ ಒಗ್ಗರಣೆ, ಈ ಥರ ಪುರಿ ಒಗ್ಗರಣೆ, ಈ ಥರದ್ದೆಲ್ಲ ಕೂಡ ಅಷ್ಟೇ. ಯಾಕೆಂದರೆ ಅವ್ರಿಗೆ ಮನೇಲಿ ಇನ್ನು ಬೇರೆ ಥರ ಸ್ನ್ಯಾಕ್ಸ್ ಎಲ್ಲ ಅಷ್ಟು ಇಷ್ಟಪಡೋದಿಲ್ಲ. ಈ ಥರ ಆದರೆ ಆವಾಗವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಹೊಲ್ದ ಹತ್ರ ಎಲ್ಲ ಹೋದಾಗ ತೊಗೊಂಡೋಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಊರ ಕಡೆ ಜಾಸ್ತಿ ಎಲ್ಲರೂ ಮನೆಯಲ್ಲೂ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅವಲಕ್ಕಿ ಒಗ್ಗರಣೆ, ಪುರಿ ಒಗ್ಗರಣೆ, ಕಡಲೆ ಬೀಜಕ್ಕೆ ಖಾರ ಹಾಕೋದು, ಈ ಥರದ್ದು ಎಲ್ಲನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ತುಂಬ ರುಚಿಯಾಗಿ ಬಂದಿತ್ತು. ನನಗೆ ನೋಡಿ ಕೊಬ್ಬರಿ, ಕಡಲೆ ಬೀಜ ಮತ್ತು ಕರಿಬೇವು ಎಲ್ಲ ಕೂಡ ಸಿಗ್ತಾ ಇರಬೇಕು ಪುರಿ ಜೊತೆ. ಈ ಥರ ತಿನ್ನೋದಕ್ಕೆ ನನಗಂತೂ ತುಂಬಾ ಇಷ್ಟ. ಹಾಗಾಗಿ ನಾನೇ ರೆಡಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಕೆಲವೊಂದು ಮಕ್ಕಳು ಕಡಲೆ ಬೀಜ ಎಲ್ಲ ತಿನ್ನೋದಿಲ್ಲ ಅಂದರೆ ಅಂತಾರಲ್ಲ, ಆಗ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತುಂಬ ಚೆನ್ನಾಗೆ ತಿಂತಾರೆ. ಹಸ್ಬೆಂಡು ಮತ್ತು ಮಗಳು ಸ್ವಲ್ಪ ಹೊರಗಡೆ ಹೋಗಿದ್ರು ಅವರು, ಹಾಗಾಗಿ ನಾನೊಂದು ಗ್ಲಾಸ್ ಹಾಲು ಕಾಸ್ಕೊಂಡು ಪುರಿ ಒಗ್ಗರಣೆ ಮಾಡಿದ್ನಲ್ಲ, ಸರಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಗೆ ಹಾಗಲಕಾಯಿ ಚಿಪ್ಸ್ ಕೂಡ ತೊಗೊಬಂದಿದ್ವಿ, ಅದು ಕೂಡ ಇತ್ತು, ಸ್ವಲ್ಪ ತಿನ್ನೋಣ ಅಂತ ಕೂತಿದ್ದೀನಿ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all.